ಅಯ್ಯೋ, ನಿಮ್ಮ ಓಟು ಬಿಟ್ಟು ಬಾಯಿಗೆ ಮಣ್ಣ ಹಾಕ, ಉದ್ಧಾರ ಆಗ್ತೀರ ನೀವು? ಹಾ, ನನ್ನ ಹೊಟ್ಟೆ ಹೆಂಗ್ ಉರಿತೈತೋ, ನಿಮ್ಮ ಮನೆನೂ ಹಂಗೆ ಉರ್ದೋಕೈತಿ. ಬಂಗಾರದಂತ ಸಂಬಂಧ, ಅದನ್ನ ಅಧ್ವಾನ ಮಾಡಿರು. ನೆನ್ನೆ ದಿನ ಹೆಂಗ ಬಂದು ನೋಡ್ಕೊಂಡು ಹೋಗಿರೋ ನಮ್ಮ ಮಗನ ಎಲ್ಲ ಹಾಳು ಮಾಡಿ ಹರುವೆ ಬಿತ್ತಿರು. ನಿಮ್ಮ ಮನೆ ಇವಾಗ ಹೋಗ, ನಮ್ಮನ್ ಕಂಡ್ರೆ ನಿಮ್ಗೆ ಹೆಂಗ್ ಆಕೈತೋ. ಥೂ, ನಿಮ್ ಜನ್ಮಕ್ಕಲ್ಲ ಹಾಕ.
ಯಾರ್ ನಮ್ಮಣಿ ಜಯಲಕ್ಷ್ಮಮ್ಮ, ಹಿಂಗ್ ಬೈಕಂತಿದ್ಯಾ? ಯಾಕೆ, ಯಾರು ಏನು ಮಾಡಿರ್ ನಿನ್ಗೆ?
ಅಯ್ಯೋ ಗೌಡ್ರೆ, ಈ ಊರಾಗೆ ನಮ್ಮನ್ ನೆಮ್ಮದಿಗಿರಕ್ಕೆ ಎಲ್ಲಿ ಬಿಡ್ತಾರೆ ಹೇಳ್ರಿ? ಹಾ, ಹುಡುಗ ಗೌರ್ಮೆಂಟ್ ಕೆಲ್ಸದಾಗಿದ್ದ, 4-5 ಎಕರೆಗೆ ಅಡಿಕೆ ತೋಟಿತ್ತು, ದುಡ್ಡು ಬಂಗಾರ ಒಡವೆ ಕೇಳ್ದೋಟಿತ್ತು. ಅಂತ ಸಂಬಂಧನ ಹಾಳು ಮಾಡರ್ವೆ ಬಿತ್ರು ಅವ್ರ ಮನೆ ಹಾಳಾಗ ಹೋಗ.
ಅಮಣಿ ಜಯಲಕ್ಷ್ಮಮ್ಮ, ಒಂದ್ರ ಒಟ್ಟು ನೀನು ಬಿಡಿಸಿ ಹೇಳಿರಿ ಅರ್ಥವಾಕೈತಿ. ನಿಮ್ಮ ಪಾಡಿಗೆ ನೀನು ಬೈಕಂಗ್ ಕುಕಂಡ್ರೆ ಯಾರಿಗೆ ಗೊತ್ತಾಕೈತಿ? ಯಾಕೆ, ಯಾರು ಏನು ಮಾಡಿರ್ ನಿನ್ಗೆ?
ನಿಮಗ್ ಗೊತ್ತಾಗಲ್ ಗೌಡ್ರಿ, ಈ ಊರಾಗ ಯಾವನಿಗೆ ಗೊತ್ತಾಗ್ಬೇಕು ಯಾವಳಿಗೆ ಗೊತ್ತಾಗ್ಬೇಕು ಗೊತ್ತಾಕೈತಿ. ಬಂಗಾರದಂತ ಸಂಬಂಧ ಹಾಳು ಮಾಡರ್ವೆ ಬಿತ್ರು. ಹ್ಞೂ, ಹಾಳು ಮಾಡರ್ವೆ ಬಿತ್ರು. ನನ್ನ ಹೊಟ್ಟೆ ಹೆಂಗ್ ಉರಿತೈತೋ ಅವ್ರ ಮನೆನೂ ಹಂಗೆ ಹತ್ಕೊಂಡು ಉರಿತೈತಿ. ಹ್ಞೂ, ಊರವ್ರಿಗೆಲ್ಲ ನ್ಯಾಯ ಹೇಳ್ಕೊಂಬರ್ತಾರೆ ಅರೆ ಹೊಡಿಯಾಕಿ. ನಮ್ಮ ಅಗ್ಲಾಗೆ ಯಗಣ ಬಿದ್ದೈತಿ, ಬ್ಯಾರೆರಗ್ಲಾಕಿ ಅಲ್ಲಿ ಬಿದ್ದೈತಿ ನೋಡಕ್ಕ, ಅಲ್ಲಿ ಬಿದ್ದೈತಿ ನೋಡಕ್ಕ ಅಂತ ಓಟು ಬಿಟ್ಟು ಜನವೇ ನಮ್ಮ ಊರಾಗಿರೋದು. ಥು, ಅವ್ರ ಬಾಯಿಗೆ ಮಣ್ಣಾಕ. ಜಯಲಕ್ಷ್ಮಕ್ಕಯ್ಯ, ಯಾಕೆ ಹಿಂಗ್ ಬೈಕಂತಿದೀಯ? ಯಾರನ್ನ? ನನ್ನ ಹೊಟ್ಟೆ ಉರಿಸ್ತಾರ್ನ. ಹ್ಞೂ, ಫೋನ್ ಮಾಡಿ ಹೇಳವನಂತೆ ಆ ಮಗ ಸಣ್ಣದಿಂದನು ಬರ್ಬ್ಯಾಡ್ರಿ, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ, ಕೋರ್ಟ್ ಕಚೇರಿ ಆಲಿಸ್ತೀನಿ ನಿಮ್ಮನ್ನ, ನೀವೇನ ಮದ್ವೆ ಆದ್ರಿ ಅಂತಾನ. ಓಟು ಬಿಟ್ಟು ನನ್ನ ಮಗ ಯಾವನೂ ಫೋನ್ ಮಾಡಿ ಹೇಳೋನಂತೆ. ಹ್ಞೂ. ಯಾರೇ ಅಮ್ಮಣ್ಣಿ ಸುಶೀಲಮ್ಮ, ಹಿಂಗ್ ಬೈಕಂತಾರೆ? ಯಾರನ್ನ ಜಗ್ಗಿಗ್ಲಾಡ್ತಾ ಇದಾರೆ ಊರಾಗೆ? ಯಾರನ್ನೂ ಅಲ್ಕಣತೆ, ನಿನ್ನ ಮಗನ್ನೇ ಬೈಕಂತಿರೋದು, ಸೀನಪ್ಪನ್ನ. ಅದೇ ಆ ಜೈಲಕ್ಷ್ಮಮ್ಮನ ಮನೆಗೆ ನೆಂಟರು ಬರ್ತಿದ್ರಂತೆ ಆ ಹೆಣ್ಣು ನೋಡಕ್ಕೆ. ನಿನ್ನ ಮಗ ಫೋನ್ ಮಾಡಿ ಬರ್ಬೇಡ್ರಿ, ಈ ಮಗಿಗಿನ್ನು ಸಣ್ಣ ವಯಸ್ಸು, ನೀವೇನಾರ ಬಂದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ, ಕೋರ್ಟ್ ಕಚೇರಿ ಆಲಿಸ್ತೀನಿ ಅಂತಾನ ಜಗಳ ಮಾಡ್ಯಾವನಂತೆ. ಅಷ್ಟಲ್ದಲೇನ ಆ ಜೈಲಕ್ಷ್ಮಮ್ಮನ ಮನೆ ಮುಂದಕ್ಕೆ ಹೋಗಿ ನೀವೇನ ಮದುವೆ ಮಾಡಿದ್ರೆ ಗೊತ್ತಲ್ಲ ಗ್ರಾಚಾರ ಬಿಡಿಸ್ಬಿಡ್ತೀನಿ, ಹಾಳಾದ್ವ ಅಂತ ಏನೇನೋ ಹೇಳವನಂತೆ ನಿನ್ನ ಮಗ. ಅದಕ್ಕೆ ಅಮ್ಮ ಬಂದು ಬಾಯಿಗೆ ಬಂದಂಗ್ ಬೈಕಂತ ಇದ್ದಾಳೆ, ನೋಡೋಗಲ್ಲ ಹೋಗಿ. ಹಂಗಾರೆ ಹಂಗೇನೆ ಅಮ್ಮಣ್ಣಿ, ನಮ್ಮನ್ನೇ ಬೈಕಂತಿರೋದು ಜೈಲಕ್ಷ್ಮಮ್ಮ. ಅಯ್ಯೋ ದೇವ್ರೆ, ಈ ಓಟು ಬಿಟ್ಟು ನನ್ನ ಮಗುಗೆ ಸಾರ್ ಸಾರ್ ಹೇಳ್ತೀನಿ, ಊರವ್ರ ಸವಾಸ ಬೇಡ ಕಣಪ್ಪ, ನಮ್ಮ ಊರವ್ರು ಒಳ್ಳೆರಲ್ಲ. ಆ ಗೆದ್ರೆ ಆಡಕ್ ಬಂದಿದೀವಿ, ಸೋತ್ರೆ ನೋಡಕ್ ಬಂದಿದೀವಿ ಎಂಬ ಜನ ಇರೋದು ನಮ್ಮ ಊರಾಗೆ. ಬೇಡ ಕಣಪ್ಪ, ಊರಿಗೆ ಉಸಾಬ್ರಿ ನಿನಗೆ ಬೇಡ ಅಂತ ಬಡ್ಕಂತೀನಿ. ಆದ್ರೂ ನನ್ನ ಮಾತು ಕೇಳಲ್ಲ. ಥು, ಎಂತ ಕೂತು ತಂದಿಕ್ ತಂದು ನೋಡಿ ನನ್ನ ತಲೆಗೆ. ನಡಿಯ ಅಮ್ಮಣ್ಣಿ, ನೋಡ್ಕೊಂಬರೋಣ ಅದೇನು ಬೈಕಂತಾಳೆ. ಈ ನೂರರ ಮುಂದೆ ನಮ್ಮ ಮಾನ ಅರ್ಗಿರಾಜ ಹಾಕ್ಯಾಳು, ನಡಿ.
ದಗ ದಗ ನೆತ್ತಿದೆ, ದಗ ದಗ ನೆತ್ತಿದೆ ದ್ವೇಷ ಜ್ವಾಲೆ, ದಹಿಸುತ್ತಿದೆ ಲೋಕ ಕೆರಳೆ. ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿದೆ ಸೆರೆಮನೆಯೊಳು ಸಾವು. ದಗ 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 ನೆತ್ತಿದೆ ದ್ವೇಷ ಜ್ವಾಲೆ. ಓಹೋ, ಜಯಲಕ್ಷ್ಮಮ್ಮನವರು ಊರ್ ಮುಂದೆ ನಿಂತ್ಕೊಂಡು ಯಾರ್ದೋ ಮಾನ ಮರ್ಯಾದೆ ಹರಾಜು ಹಾಕ್ತಾ ಇದ್ದಾರೆ. ಯಾರ್ದಿರಬಹುದು?
ಲೇ ಲೇ ಸೀನಪ್ಪ, ನಿನ್ಗೇನನ್ನ ಮೈ ಮೇಲೆ ನಿಟ್ಟೈತೆ ಅಂದ್ಲ? ನಿನ್ನೆ ಕಂಡ ಯಮ್ ಬೈಕಂತಿರೋದು. ನೀನ್ ಯಾಕಲ್ಲ ಅಂತ ಕೆಲಸ ಮಾಡಕ್ ಹೋಗಿದ್ದೆ ನಿನ್ನೆ ದಿನ?
ಏನ್ ಗೌಡ್ರೆ, ಜಯಲಕ್ಷ್ಮಮ್ಮ ನನ್ನ ಬೈಕಂತಿರೋದು? ಹಾ, ನಾನೇನು ಮಾಡಿದ್ದೀನಿ ಗೌಡ್ರೆ ಅಂತ ತಪ್ಪು? ಏನು ಮಾಡಿದ್ದೀನಿ ಹೇಳ್ರಿ ಅಷ್ಟೇ. ಹಾ, ನಾನೇನು ಮಾಡಿದ್ದೀನಿ ಗೌಡ್ರೆ ಜಯಲಕ್ಷ್ಮಮ್ಮ ಬೈಕಮ್ಮ ಅಂತದ್ನ?
ಓಟು ಬಿಟ್ಟ ಜನಕ್ಕೆ ಯೋಟ್ ಹೇಳಿರೋ ಅಷ್ಟೇನೆ. ಅದಂಗ ಗಾದಿ ಹೇಳ್ತಾರಲ್ಲ, ಓಟು ಬಿಟ್ಟಳಿಗೆ ಈಸಲು ಪರ್ಕೆ ಹೊಡೆದ್ರಿ ಆ ಕಡೆ ಕೇರ್ಗೆ ಹೋದ್ಲಂತ ಕೇಕೆ ಹೊಡಿಯಾಕಿ. ಹಾ, ಆಗ ಅಂತ ಜನಗಳೇ ಇರೋದ್ ನಮ್ಮೂರಾಗೆ. ಮಾನ ಮರ್ಯಾದಿಲ್ಲ ಜನಗಳು. ಯೋಟು ಉಗುತ್ರುನು ಹರಾಸಾಗಲ್ಲ ಅವ್ರಿಗೆ. ಥು, ಅವ್ರ ಬಾಯಿಗೆ ಮಣ್ಣಾಕ.
Hey, my dear Jayalakshmamma, why you speaking like that? Huh? You don't use rubbish language, okay? Why you speaking rubbish? Huh? I don't like this. If you say something, speak direct with me. Otherwise ನೀನು ಬೇರೆ ಬೇರೆ ಕಡೆ ಇಂಡೈರೆಕ್ಟಾಗೆಲ್ಲ ಮಾತಾಡಕ್ಕೆ ಹೋಗ್ಬಿಟ್ರೆ ನನಗೆ ಇಷ್ಟ ಆಗಲ್ಲ. ಅದೇನು ಹೇಳ್ಬೇಕು ನನ್ನ ಹತ್ರ ಹೇಳು.
ಅಲ್ವಲ್ಲ ಬೇವರ್ಸಿ ನನ್ನ ಮಗನೇ, ಹಾ, ತಿರ್ಕೆಳ ಈ ಕಡೆಗೆ. ಯೋಸ್ ದಿನ ಬಡ್ಕೊಂಡಿದ್ದೀನಿ ನಿನ್ಗೆ. ನಮ್ಮೂರ್ ಜನ ಸರಿ ಇಲ್ಲ, ಒಳ್ಳೇದ್ ಮಾಡಿದ್ರೆ ಒಪ್ಪಲ್ಲ ಅವರು. ಹಾ, ಅವ್ರ ಸುದ್ದಿ ಹೋಗ್ಬೇಡ, ಅವ್ರ ಸವಾಸ ಹೋಗ್ಬೇಡ, ಹೆಂಗನ ಮಾಡ್ಕೊಂಡು ಹಾಳಾಗ್ ಹೋಗ್ಲಿ. ಹಾ, ಒಳ್ಳೇದ್ ಬಯಸ್ಬಾರ್ದು ನಮ್ಮೂರವ್ರಿಗೆ ಅಂತ ನಿನಗೆ ಸಾರಿ ಸಾರಿ ಮೇಷ್ಟ್ರು ಹುಡುಗರು ಹೇಳ್ದಂಗೆ ಹೇಳಿದೀನಿ, ಗಿಣಿ ಗಿಣಿ ಹೇಳ್ದಂಗೆ ಹೇಳಿದೀನಿ. ನನ್ನ ಮಾತು ಕೇಳ್ದೆ ಅನ್ಲ? ತಿರ್ಕಳ್ಳ ಈ ಕಡೆಗೆ. ಏ ಓಟ್ರು ಬೆಟ್ಟನೆ, ತಿರ್ಕೆಳ ಈ ಕಡೆಗೆ.
Mummy, why you angry with me? ಅಮ್ಮ, ಏಕಮ್ಮ ಜ್ವಾಲಾಮುಖಿಯಂತ ಕೋಪ ಎನ್ನ ಮೇಲೆ ಏಕಮ್ಮ, my dear Puttarangamma? ಅಮ್ಮ, ಇಂತಹ ಕಠೋರ ನುಡಿಗಳನ್ನಾಡಿ ನನ್ನ ಎದೆಗೆ ಚೂರಿಯನ್ನಾಕುತ್ತಿರುವುದು ಕಾರಣವೇನಮ್ಮ? ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ? ಅಮ್ಮ, ನಿನ್ನ ಗರ್ಭದಲ್ಲಿ ಧರಿಸಿದ ನಾನು, ಹುಟ್ಟಿರುವ ನಾನು ಏನಾದರೂ ತಪ್ಪು ಮಾಡುವೆನೇನಮ್ಮ? ಯಾಕಮ್ಮ ಇಂತಹ ಕೋಪ? ಈ ನಿನ್ನ ಸುಪುತ್ರನಾದ ಸೀನಪ್ಪನ ಮೇಲೆ ಅದ್ಯಾಕಮ್ಮ ನಿನಗೆ ಕೋಪ? ಆ ಯಾರಾದರೂ ಬಂದು ನನ್ನ ಮೇಲೆ ಚಾಡಿಯನ್ನು ಹೇಳಿದರೆ ಯಾಕಮ್ಮ, ಯಾಕಮ್ಮ ಇಂತಹ ಕೋಪ?
ಅವಳ ಸುದ್ದಿ ಯಾಕಲ್ಲ ಹೋಯಿದ್ದೆ ನೀನು? ಅವ್ರ ಮನೆ ಬಾಗ್ಲಿ ಯಾಕೆ ಹೋಯಿದ್ದೆ ಅಂತ ನೀನು? ಹಾ, ಅವ್ರೇನ ಮಾಡ್ಕೊಂಡು ಹಾಳಾಗ್ ಹೋಗ್ಲಿ. ಸಣ್ಣ ವಯಸ್ಕನ ಮಾಡ್ಕಂಬ್ಲಿ, ಅಣ್ಣನ ಮುದುಕಿಗನ ಮಾಡ್ಕಂಬ್ಲಿ, ತೋಟ್ಲಾಗಿರೋ ಮಗಿಗನ ಮಾಡ್ಕಂಬ್ಲಿ ಮದ್ವೆನ. ಅದನ್ನ ಕಟ್ಕೊಂಡು ನಿನಗೇನಲ್ಲ ಆಗ್ಬೇಕಾಗಿತ್ತು? ಹಾ, ಅವಳು ಅಂತಿರೋದ್ ನೋಡಿ, ಎಂತೆಂತ ಮಾತಂಬ್ತಾಳೆ. ನನ್ನ ಹೊಟ್ಟುರ್ದಂಗೆ ಅವ್ರ ಮನೆನ ಉರ್ದೋಗ್ಲಿ ಅಂತ ಇದ್ದಾಳಲ್ಲ. ಹಾ, ಅವಳ್ದೇನ್ ಬಾಯ ಬಚ್ಚಲ, ಹೆಂಗ್ ಮಾತಾಡ್ತಾಳ ನೋಡು. ಅವೆಲ್ಲ ಅನ್ನಿಸ್ಕೋಬೇಕೆ ನಾವು? ಹಾ, ಮಾನ ಮರ್ಯಾದೆಗೆ ತಲೆ ಬಗ್ಕೊಂಡು ಬದುಕಿದಂತ ವಂಶ ನಮ್ದು. ಹ್ಮ್, ನೀನ್ ಯಾಕೆ ಊರಾಗೆ ಊರ್ ಮಧ್ಯದಾಗೆ ಅವ್ರಿವ್ರ ಬಾಯಿ ತೆಗೆ ಕೆಟ್ಟ ಮಾತು ಕೇಳ್ತೀಯ? ನಿನಗೆ ಸರಿ ಇಲ್ಲ ಇದೆಲ್ಲನ. ನಮ್ಮ ಊರವ್ರಿಗೆ ಓಟು ಬಿಟ್ಟವ್ರಿಗೆ ಅವ್ರಿಗೆಲ್ಲನ ಬುದ್ಧಿ ಹೇಳಿರೆ, ಒಳ್ಳೆತನ ಮಾಡಿರೆ ನೆನ್ಸಲ್ಲ ಅವರು. ಅವ್ರು ಏನಾದ್ರು ಕೆಟ್ಟ ಕೆಲಸ ಮಾಡ್ಕೊಂಡು ಹಾಳಾಗ್ ಹೋಗ್ರಿ ಅಂತಾನೆ ಬಿಡ್ಬೇಕು. ಅವಳು ಒಂಬತ್ ನೋಡಿ ಹೆಂಗ್ ಮಾತಂತಾಳೆ. ಉಕ್ಕರ್ಸ್ಕೊಳಜ್ಜಿ ಕಂಡವ್ರು ಸಾಕು. ನಿನ್ನ ಮಗನ್ ಪರ ವಹಿಸ್ಕೊಂಡ್ ಬಂದ್ಬಿಡ್ಬೇಡ ಮಾತಾಡಕ್ಕಿಲ್ಲಿ. ಹಾ, ನನ್ ಸುದ್ದಿ ಯಾಕೆ ಬರ್ಬೇಕು ನೀವು? ನಮ್ ಸುದ್ದಿ ಬರಂಗಿಲ್ಲ ನೀವು. ನಿಮ್ಮನೆದೇನ ಊರಾಗ್ಲು ಕೈದ್ ಗುಂಡಿ ಬ್ಯಾರೆರ್ ಗುಂಡಿ ಮುಚ್ಚಕ್ ಬಂದಿದ್ದೀರಿ. ನಿಮಗೆ ಮರ್ಯಾದಿದ್ರೆ ಹಿಂಗ್ ಮಾತಾಡ್ತಿರ್ಲಿಲ್ಲ ಊರ್ ಮುಂದೆ. ನನ್ ಮರ್ಯಾದೆ ಬಗ್ಗೆ ಮಾತಾಡಕ್ ನೀನ್ ಯಾವಳೆ? ಹಾ, ನೀನ್ ಯಾವಳು ಅಂತ? ನನ್ನ ಮರ್ಯಾದೆ ನನಗೆ ಗೊತ್ತೈತಿ, ನಿನ್ ಮರ್ಯಾದೆ ನೀನ್ ನೋಡ್ಕ. ಅಲ್ವೇ, ನನ್ನ ಮಗ ಅಂತ ತಪ್ಪೇನೆ ಮಾಡ್ದ? ಹಾ, ಸಣ್ಣ ವಯಸ್ಕಿರ ಮಗ ಮದ್ವೆ ಮಾಡಿರೆ ಅವಳು ಬಾಳ ಹಾಳಾಕೈತಿ ಅಂತ ಬಂದು ಒಳ್ಳೇದ್ ಮಾಡಿರೆ, ನೀನ್ ಅದನ್ನೇ ತಂದು ಊರ್ ಮಧ್ಯದಾಗ ನಿಂತ್ಕೊಂಡು ನನ್ನ ಮಗಂದು ನಂದುನು ಮಾನ ಹರಾಜಾಕ್ತಿದ್ಯಾ. ನೀನ್ ಒಳ್ಳೇದಾಕೈತಿ ನಿಂಗ್ ಮಾಡಿರ್ ನೀನು? ಹಾ, ಇನ್ನೊಂದಿನ ಯಾರನ್ನ ಬಂದು ಒಳ್ಳೇದ್ ಮಾಡಕ್ ಬರ್ತಾರೆ ನಮ್ಮೂರಾಗಿ ಇಂತ ಮಾತಾಡಿರಿ? ಓಹ್, ಸಾಬಸ್ತ ನಿನ್ನ ಮಗ. ಅವನೇ ಪೊಲೀಸ್ ಸ್ಟೇಷನ್, ಅವನೇ ಕೋರ್ಟ್ ಆಗ್ಬಿಟ್ಟವ್ ನಮ್ಮೂರಾಗಿ. ಅದಿರ್ಲಿ, ನಾವು ಹೆಂಗನ ಮಾಡ್ಕೊಂಡು ಹಾಳಾಗ್ ಹೋಗ್ತೀವಿ. ಸಣ್ಣ ಸಣ್ಣ ವಯಸ್ಕನ ಮದುವೆ ಮಾಡ್ತೀವಿ, ಹಣ್ಣು ಮುದುಕಿ ಆದ್ಮೇಲೆ ಮದುವೆ ಮಾಡ್ತೀವಿ. ಅದನ್ನ ಕಟ್ಕೊಂಡು ನಿಮ್ಗೇನ್ ಆಗ್ಬೇಕಾಗೈತಿ ಅಂತ ನಂದು ಪ್ರಶ್ನೆ. ನೀವ್ ಯಾಕೆ ಬರ್ಬೇಕು ನಮ್ಮ ಮನೆ ವಿಷಯಕ್ಕೆ?
Stop it, mummy. Jayalakshmamma, stop it. ಸಹಿಸೆನಾಂ, ಸಹಿಸೆನಾಂ, ಇಂತಹ ಕಠೋರ ನುಡಿಗಳ ಜಗಳಗಳ ಸಹಿಸೆನಾಂ. ನಾನು ನಮ್ಮೂರಿಗಾಗಿ, ನಮ್ಮೂರಿನ ಒಳಿತಿಗಾಗಿ ಜೀವಿಸುತ್ತಿರುವ ಏಕೈಕ ವ್ಯಕ್ತಿ ಈ ಸೀನಪ್ಪ. ನನ್ನ ಮುಂದೆ ಜಗಳ ನನಗೆ ಸಲ್ಲದು, ನನಗೆ ಇಷ್ಟವಾಗದು. ಅಮ್ಮ, ಅಮ್ಮ ಪುಟ್ರಂಗಮ್ಮ, ದಯವಿಟ್ಟು ಕ್ಷಮಿಸು ತಾಯಿ ನನ್ನನ್ನು. ನಾನು ಮಾಡಿದ ಅಪರಾಧಗಳನ್ನೆಲ್ಲ ಕ್ಷಮಿಸು ತಾಯಿ. ಅಮ್ಮ ಜಯಲಕ್ಷ್ಮಮ್ಮ, ನಿನಗೂ ನಾನು ಹೇಳೋದಿಷ್ಟೇ ಕಣಮ್ಮ. ನಾನು ಮಾಡಿರುವ ಕೆಲಸ ನಿನಗೆ ಈ ತಕ್ಷಣಕ್ಕೆ ನಿನಗೆ ಸಿಟ್ಟು ತರಿಸಬಹುದು. ಆದರೆ ಮುಂದೊಂದು ದಿನ ನಿನ್ನ ಮಗಳು ಬೆಳೆದು ದೊಡ್ಡ ಹೆಸರು ಮಾಡಿದ ಮೇಲೆ ನನ್ನನ್ನು ನೀನು ನೆನಪಿಸಿಕೊಳ್ಳಲೇಬೇಕು. ಛೇ, ನನ್ನ ನೆನಪಿಸ್ಕೊಂಬ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನನಗೆ ನಮ್ಮೂರು ಒಳ್ಳೇದಾಗಬೇಕು ಅಷ್ಟೇ, ಅಷ್ಟೇ.
ನಾನ್ ನಿಮ್ ತಗ ಮಾತಾಡ್ತೀನಲ್ಲ, ಓಟು ಬಿಟ್ಟು ಮುಂಡೆ ನಾನಿದ್ದಿದ್ದನು. ಥು, ನೀವು ಹೋಗ್ತೀನಿ, ನಾನು ಹಾಳಾಗಿ ಹೋಗ್ತೀನಿ ಹೇಳ್ರಿ.